Pochampally pure soft silk sarees ತಂದಿದ್ದೀನಿ. ವೆರಿ ನೈಸ್ ಕಲರ್ ಕಾಂಬಿನೇಷನ್ಸ್ ಆಗಿರುತ್ತೆ. ಸೊ ನೀವು ಫಸ್ಟ್ ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ. ಇದು ಲೈಟ್ ಬ್ಲೂಯಿಶ್ ಲ್ಯಾವೆಂಡರ್ ಕಲರ್, ಅದಕ್ಕೆ ಹಾಟ್ ಪಿಂಕ್ ಕಲರ್ ಬಾರ್ಡರ್ಸ್ ಬರುತ್ತೆ. ಪಲ್ಲು ಕೂಡ ಇದೆ. ಎರಡು ಕಡೆಗೂ ಟಿಶ್ಯೂ ವೀವಿಂಗ್ ಬಾರ್ಡರ್ಸ್ ಇದೆ. ಹತ್ರದಿಂದ ನೋಡಿ ಬನ್ನಿ. ಕಂಪ್ಲೀಟ್ ಟಿಶ್ಯೂ ವೀವಿಂಗ್ ಬಾರ್ಡರ್ಸ್ ಬರುತ್ತೆ. ಕಂಪ್ಲೀಟ್ ಸಾರೀಲಿ ಇದೇ ರೀತಿ ಇರುತ್ತೆ. ಪೋಚಂಪಲ್ಲಿ ವೀವಿಂಗ್ಸ್ ಆಗಿರುತ್ತೆ, ಇದು ಯಾವುದು ಪ್ರಿಂಟ್ ಇರಲ್ಲ. ಸೊ ಈ ಥರ ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸಲ್ಲಿ ಬರುತ್ತೆ. ಇದೆಲ್ಲ ಲೈಟ್ ವೇಟ್ ಸ್ಯಾರೀಸ್, ಡ್ರೇಪ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇದರಲ್ಲಿ ಏನೇನು ಕಲರ್ಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಒನ್ is ಇದು grey grey and pink colour contrast, elephant grey ಅಂತೀವಲ್ಲ ಆ ರೀತಿ ಬರುತ್ತೆ. The next one ಆಗಿದೆ pink and kind of olive green colour ಬರೋ ಅಂಥದ್ದು. ಮುಂದಿನ ಸೀರೆ ಆಗಿದೆ ಲೈಟ್ ಗ್ರೀನ್ಗೆ ಬ್ಲೂ ಕಲರ್ ಕಾಂಟ್ರಾಸ್ಟ್. ಈ ರೀತಿ ತೋರಿಸ್ತಾ ಇದ್ದೀನಿ ಸೊ ಕ್ಲಾರಿಟಿ ಇರುತ್ತೆ ಅನ್ನೋದಕ್ಕೋಸ್ಕರ. ಆ್ಯಂಡ್ ಮೈ ಮೇಲೂ ಹಾಕ್ತಾ ಇರಲ್ಲ ಅಲ್ವಾ, ಯಾರು ದೇವ್ರು ಗುಡಿಸ್ಬೇಕು ಅಂದ್ರೂ ಕೂಡ ತಗೋಬಹುದು. ಇದು ಪರ್ಪಲ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಬರೋ ಅಂಥದ್ದು. ಎರಡು ಕಡೆಗೂ ಬಾರ್ಡರ್ಸ್ ಇರುತ್ತೆ. ನೆಕ್ಸ್ಟ್ ಒನ್ ಪರ್ಪಲ್ಗೆ ಪಿಕಾಕ್ ಗ್ರೀನ್ ಕಲರ್ ಕಾಂಟ್ರಾಸ್ಟ್. ಎಲ್ಲ ಕಲರ್ಸು ವೈಬ್ರೆಂಟ್ ಆಗಿ ತುಂಬ ಚೆನ್ನಾಗಿದೆ. ಮುಂದಿನ ಸೀರೆ ಆಗಿರುತ್ತೆ pink and deep brown colour. ಇದು ಬ್ಲ್ಯಾಕ್ ಅಲ್ಲ, ಬ್ರೌನ್ ಆಗಿರುತ್ತೆ. ಲೈಟ್ ಗ್ರೀನ್ಗೆ ಪ್ಯಾರೆಟ್ ಗ್ರೀನ್ ಇದೆ, ಅದಕ್ಕೆ ನೆವಿ ಬ್ಲೂ ಕಲರ್. ಇದ್ರಲ್ಲಿ ನೋಡ್ಬೋದು ನೀವು, ಒಂದ್ ಕಡೆ ಚಿಕ್ಕ ಬಾರ್ಡರ್, ಒಂದ್ ಕಡೆ ದೊಡ್ಡ ಬಾರ್ಡರ್ ಬರುತ್ತೆ. ಎಗೈನ್ ಲೈಟ್ ಲ್ಯಾವೆಂಡರ್ ಅಲ್ಲಿ ಇದು ಶೇಡ್ ಡಿಫ್ರೆಂಟ್ ಇದೆ. ಸಖತ್ ಲೈಟ್ ಕಲರ್, ಇದು ಪೇಸ್ಟಲ್ ಅಲ್ಲಿ ಬರುತ್ತೆ, ಅದಕ್ಕೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರೋದು. ಮುಂದಿನ ಸೀರೆ ಆಗಿದೆ ಹನಿ ಕಲರ್ ಅಂತೀವಲ್ಲ ಆ ಥರ ಹನಿಗೆ ಮರೂನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ ಈ ರೀತಿ. ನೆಕ್ಸ್ಟ್ ಒನ್ ಒಂಥರ ಗ್ರೇಶ್ ಬ್ಲೂ ಕಲರ್, ಅದಕ್ಕೆ ಗ್ರೀನ್ ಬ್ಲೂ ಮಿಕ್ಸ್ ಅಲ್ಲಿ ಇರೋದು ಕಾಂಟ್ರಾಸ್ಟ್ ಬರುತ್ತೆ. ಇದು ಕೂಡ ಒಂದು ಪೇಸ್ಟಲ್ ಶೇಡಲ್ಲಿ ಬರುತ್ತೆ ಲೈಟ್ ಅಲ್ಲಿ, ಅದಕ್ಕೆ ಡೀಪ್ ನೆವಿ ಬ್ಲೂ ಪರ್ಪಲ್ ಮಿಕ್ಸ್ ಅಲ್ಲಿ ಇರೋದು. The next one is blue colour, ಬ್ಲೂಗೆ pink colour contrast ಬರೋದು, ವೈಬ್ರೆಂಟ್ ಆಗಿ ಕಾಣಿಸುತ್ತೆ ಇದು. ಇದೊಂದು ಗ್ರೀನ್ ಅಲ್ಲಿ ಮತ್ತೊಂದು ಶೇಡ್ ಇದೆ. ಸೊ ಇದ್ರಲ್ಲಿ ಡಿಸೈನ್ ಕೂಡ ಡಿಫ್ರೆಂಟ್ ಇದೆ, ನೀವು ನೋಡಬಹುದು. ಈ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂದ್ರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಸೊ ಶಾಪಲ್ಲಿ ನೀವು ಟಚ್ ಅಂಡ್ ಫೀಲ್ ಮಾಡ್ಬೋದು. ಬಟ್ ಇದೇ ಕಲರ್ ಪರ್ಟಿಕ್ಯುಲರ್ ಆಗಿ ಯಾವ್ದಾರ ಬೇಕು ಅಂತಿದ್ರೆ ಆನ್ಲೈನಲ್ಲಿ ವಾಟ್ಸಪ್ ಮೂಲಕ ಬುಕ್ಕಿಂಗ್ ಮಾಡ್ಕೋಬಹುದು. ಈ ಸೀರೆಗಳು ನಿಮಗೆ ವೆಬ್ಸೈಟಲ್ಲಿ ಕೂಡ ಅವೈಲೇಬಲ್ ಇದೆ. ಸಿಮಿಲರ್ ಪ್ಯಾಟರ್ನ್ ಸಿಗುತ್ತೆ. ಸೊ ಪೋಚಂಪಲ್ಲಿ ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗತ್ತೆ. ಸೊ ಇದು ಒಂದು ಆಮ್, ಇದೊಂಥರ ಟರ್ಮರಿಕ್ ಶೇಡಲ್ಲೇ ಇರೋದು, ಅದಕ್ಕೆ ಗ್ರೀನ್ ಕಲರ್ ಕಾಂಟ್ರಾಸ್ಟಲ್ಲಿ. ಇದು ಒಂದು ರೇರ್ ಕಲರ್ ಇದೆ. ಅಗೇನ್ ಮೆಹಂದಿ ಗ್ರೀನ್ ಅಂತೀವಲ್ಲ ಆ ಥರ ಮೆಹಂದಿ ಗ್ರೀನ್ಗೆ light parrot green colour, very rare colour combination ಆಗಿರುತ್ತೆ. ನೆಕ್ಸ್ಟ್ ಒನ್ ಗ್ರೀನ್ಗೆ ಬ್ಲೂ ಕಲರ್, ಒಂಥರ ಕೈಂಡ್ ಆಫ್ ಲೀಫ್ ಗ್ರೀನ್ ಅಂತ ಹೇಳ್ಬೋದು, ಅದಕ್ಕೆ ಬ್ಲೂ ಕಲರ್ ಕಾಂಟ್ರಾಸ್ಟ್. ಈ ಸೀರೆಗಳ ಬೆಲೆ ಬಂದು ಏಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. Seven thousand eight fifty, silk mark certification ಒಂದಿಗೆ ಬರುತ್ತೆ. ಇನ್ನೊಂದಿದೆಯಾ? ಸೊ ಇದು ಲಾಸ್ಟ್ ಒನ್ ಆಗಿದೆ. ಇದೊಂದು ಸ್ವಲ್ಪ ಯುನೀಕ್ ಆಗಿದೆ, ನೀವು ನೋಡ್ ನೋಡ್ಬೋದು. ಬಾರ್ಡರ್ ಚೆಕರ್ಡ್ ಪ್ಯಾಟರ್ನ್ ಬಾರ್ಡರ್ ಬರುತ್ತೆ ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಸಿಂಪಲ್ ಆಗಿರೋ ಬಾರ್ಡರ್ ಬರುತ್ತೆ. ಸೊ ಪ್ರೈಸಸ್ ಏಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, seven thousand eight fifty, silk mark ಒಂದಿಗೆ ಬರುತ್ತೆ. ಸೀರೆ ಇಷ್ಟ ಆಯಿತು ಅಂದ್ರೆ ವಾಟ್ಸಪ್ ಕೂಡ ಮಾಡ್ಬೋದು, ಇಲ್ಲ ಶಾಪ್ ವಿಸಿಟ್ ಮಾಡಿ. Thank you.